ಕನ್ನಡ ವರ್ಣಮಾಲೆ. ಕನ್ನಡ ವರ್ಣಮಾಲೆಯಲ್ಲಿರುವ ಅಕ್ಷರಗಳ ಸಂಖ್ಯೆ ನಲವತ್ತೊಂಬತ್ತು. ಸಾವಿರದ ಇನ್ನೂರ ಅರವತ್ತರಲ್ಲಿ ಕೇಶಿರಾಜ ಹೇಳಿದ ಪ್ರಕಾರ ಕನ್ನಡ ವರ್ಣಮಾಲೆಯಲ್ಲಿರುವ ಶುದ್ಧ ಅಕ್ಷರಗಳು ನಲವತ್ತೇಳು. ವರ್ಣಮಾಲೆಯನ್ನು ಸ್ವರಗಳು, ವ್ಯಂಜನಗಳು, ಯೋಗವಾಹಗಳು ಎಂದು ಮೂರು ಭಾಗಗಳಾಗಿ ವಿಂಗಡಿಸಲಾಗಿದೆ. ಸ್ವರಗಳು ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳು. ಹದಿಮೂರು ಸ್ವರಗಳಿವೆ. ಅ, ಆ, ಇ, ಈ, ಉ, ಊ, ಋ, ಎ, ಏ, I, O, ಓ, ಔ. ಸ್ವರಗಳಲ್ಲಿ ಮೂರು ವಿಧ: ಹ್ರಸ್ವಸ್ವರ, ದೀರ್ಘಸ್ವರ, ಪ್ಲುತಸ್ವರ. ಹ್ರಸ್ವಸ್ವರ ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡುವ ಅಕ್ಷರ. ಆರು ಹ್ರಸ್ವಸ್ವರಗಳಿವೆ. ಅ, ಇ, ಉ, ಋ, ಎ, ಓ. ದೀರ್ಘಸ್ವರ ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡುವ ಅಕ್ಷರ. ಏಳು ದೀರ್ಘಸ್ವರಗಳಿವೆ. ಆ, ಇ, ಉ, ಎ, I, O, ಔ. ಪ್ಲುತಸ್ವರ ಮೂರು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡುವ ಅಕ್ಷರಗಳು. ಇದನ್ನು ಎಸ್ ಸಂಕೇತದಿಂದ ಗುರುತಿಸುತ್ತೇವೆ. ಉದಾಹರಣೆಗೆ ಅಮ್ಮ, ಅಯ್ಯಯ್ಯೋ. ವ್ಯಂಜನ ಸ್ವರದ ಸಹಾಯದಿಂದ ಮಾತ್ರ ಉಚ್ಚರಿಸಲ್ಪಡುವ ಅಕ್ಷರಗಳು. ಮೂವತ್ನಾಲ್ಕು ವ್ಯಂಜನಗಳಿವೆ, ಆ ಇಂದ ಳವರೆಗೆ. ವ್ಯಂಜನಗಳಲ್ಲಿ ಎರಡು ವಿಧ: ವರ್ಗೀಯ ವ್ಯಂಜನ, ಅವರ್ಗೀಯ ವ್ಯಂಜನ. ವರ್ಗೀಯ ವ್ಯಂಜನಗಳು ವರ್ಗ ಮಾಡಿರುವ ವ್ಯಂಜನಗಳು. ಇಪ್ಪತ್ತೈದು ಅಕ್ಷರಗಳಿದೆ, ಕ ಇಂದ ಮಾವರೆಗೆ. ಅಲ್ಪಪ್ರಾಣ ಅಕ್ಷರಗಳು ಕಡಿಮೆ ಉಸಿರಿನಿಂದ ಉಚ್ಚರಿಸಲ್ಪಡುವ ಅಕ್ಷರಗಳು. ಹತ್ತು ಅಲ್ಪಪ್ರಾಣ ವ್ಯಂಜನಗಳಿವೆ. ಖ, ಚ, ಠ, ಥ, ಫ, ಗ, ಜ, ಡ, ಧ, ಬ. ಮಹಾಪ್ರಾಣ ಹೆಚ್ಚು ಉಸಿರಿನಿಂದ ಉಚ್ಚರಿಸುವ ವ್ಯಂಜನಗಳು. ಹತ್ತು ಮಹಾಪ್ರಾಣ ವ್ಯಂಜನಗಳಿವೆ. ಖ, ಛ, ಠ, ಥ, ಫ, ಘ, ಝ, ಢ, ಧ, ಭ. ಅನುನಾಸಿಕ ಮೂಗಿನ ಸಹಾಯದಿಂದ ಉಚ್ಚರಿಸುವ ವ್ಯಂಜನಗಳು. ಐದು ಅನುನಾಸಿಕ ಅಕ್ಷರಗಳಿವೆ. ङ, ಞ, ಣ, ನ, ಮ. ಅವರ್ಗೀಯ ವ್ಯಂಜನಗಳು ವರ್ಗ ಮಾಡಿಲ್ಲದ ವ್ಯಂಜನಾಕ್ಷರಗಳು. ಒಂಬತ್ತು ಅವರ್ಗೀಯ ವ್ಯಂಜನಗಳಿವೆ. ಯ, ರ್, ಲ್, ವ್, ಶ, ಶ್, ಸ್, ಹ, ಳ್. ಯೋಗವಾಹಗಳು ಯೋಗ ಎಂದರೆ ಸಂಬಂಧ, ಕೂಡು.